ಈ ದಿನ ಏನು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನ ಇದನ್ನು ಕಾರ್ಯಕ್ರಮದಲ್ಲಿ ನಾವು ಈ ಬರಗೂರು ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ ಇದರ ಅಧ್ಯಕ್ಷತೆ ನಾವು ವಹಿಸಿಕೊಂಡಿರ್ತಕ್ಕಂತ ಗೌರವಾನ್ವಿತ ಪ್ರಧಾನ ಸಭೆ ನ್ಯಾಯಾಧೀಶರು ಜಯ ನಾ ಹಾಗೂ ಸದಸ್ಯ ಕಾರ್ಯದರ್ಶಿಗಳು ತಾಲೂಕು ಕಾನೂನು ಸೇವಾ ಸಮಿತಿ ಮಾನ್ಯ ಶ್ರೀ ನರಸಿಂಗೂ ಸಹ ಹಾಗೆ ಸಹೋದರ ಸಮಾಜರು ಆದಂತ ಶ್ರೀಯುತ ಎಚ್ ಗುರುಮೂರ್ತಿಗೌರು ವಕೀಲ ಅಧ್ಯಕ್ಷರು ಹಾಗೆ ನನ್ನ ಸಹೋದರ ಶ್ರೀನಿವಾಸವರು ಸರ್ಕಲ್ ಇನ್ಸ್ಪೆಕ್ಟರ್ ಗ್ರಾಮಾಂತರ ರೂತ ಶಿರಾ ಹಾಗೆ ನನ್ನ ನೆಚ್ಚಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರ ಕರ್ತವ್ಯಗಳಾದ ಶಿವರಾಮಯ್ಯ ಅವರೇ ಹಾಗೆ ನಮ್ಮ ಕರಕೋರ್ ಗ್ರಾಮ ಪಂಚಾಯತ್ ಕಿಡಿ ಹೋಗುವಂತ ಗ್ರಾಮೀಣ ಇತರೆ ಪ್ಯಾನೆಲ್ಪ ನಂಗಿದ್ದಾರೆ ಮಾಧ್ಯಮ ಮಿತ್ರರು ಹಾಗೆಲ್ಲ ತಮ್ಮ ಆರ್ ಪಿ ಸಖಿ ಸಖಿ ಮತ್ತೆ ಬರಗೂರು ಹಾಗೂ ಉಲ್ಕುಂಟೆ ಎಲ್ಲ ಸಮಸ್ತ ನಾಗರಿಕ ಬಂದೂರು ನಾನು ಪ್ರಪ್ರವಾಗಿ ನಮ್ಮ ಸರ್ಕರಿಗೆ ಅಸದವಾಗಿದ್ದಾರೆ ಅವರಿಗೆ ನಾವು ಒಮ್ಮೆ ವೇದಿಕೆಯನ್ನ ಚಪ್ಪೇನು ಅಂತ ಅನ್ನಿಸ್ತಾ ಇದೆ ದಯಮಾಡಿ ನಾನು ನಮ್ಮ ವೇದಿಕೆ ಮೇಲೆ ಆಚರಣೆ ಯಾಕಂದ್ರೆ ನಾನು ಅನೇಕ ಕಾನೂನು ಅಧಿಕಾರಿ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತೀನಿ ನನ್ನ ಒಂದು ಪುಟ್ಟ ಸೇವಾವಧಿಯಲ್ಲಿ ಅನೇಕ ನಾಯಕರು ನಾವು ಕಂದಾಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಒಂದು ರೀತಿ ಜೋಡಿಸಲುವುದಕ್ಕೆ ಗ್ರಾಮೀಣ ಬದುಕಿನಲ್ಲಿ ಸೊ ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನಾನಾಗಿ ಅಥವಾ ನಮ್ಮ ಸಚಿವ ಸ್ಟ್ರೆಂತ್ ಏನಿದೆ ಇದು ಈವರೆಗೆ ನೋಡಿರ್ತಕ್ಕಂತ ಅತಿ ಹೆಚ್ಚಿನ ಸಂಖ್ಯೆಯ ಒಂದು ಸಂಖ್ಯೆ ನಾನು ನಾನು ಈ ಕಾರ್ಯಕ್ರಮ ಚರ್ಚೆ ಮಾಡುವಾಗ ನಮ್ಮ ಶ್ರೀನಿವಾಸವರೆಗೂ ನಾನು ಮಮ್ಮಿ ಮಾಡಿದೆ ಹೆಚ್ಚು ಹೆಚ್ಚು ನಮ್ಮ ಹೆಣ್ಣು ಮಕ್ಕಳು ಬಂದು ಈ ಕಾರ್ಯಕ್ರಮದ ಸುರುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಅವರ ಹೆಚ್ಚು ಹೆಚ್ಚು ಪಾರ್ವಿಸುವ ಅಂತ ಹೇಳಿದ್ರೆ ಯಾಕೆ ಅಂದ್ರೆ ನಮ್ಮ ಶ್ರೀನಿವಾಸ ಮಾತಾಡ್ತಾ ಹೇಳಿ ತುಂಬಾ ಹಿಂದೆಯಿಂದ ನಾವು ಮಾತ್ರ ಕೇಳಿದ್ವಿ ಹೆಣ್ಣು ಕರೀತಾರೆ ಹೆಣ್ಣೊಂದು ಕಲಿತರೆ ಕೇಳುತ್ತಾರೆ ಶಾಲೆ ಅಲ್ಲ ಯೂನಿವರ್ಸಿಟಿ ತೆರದಂತೆ ಈಗ ಯಾಕಂದ್ರೆ ಅವಾಗ ನಮ್ಮ ಕೈಯಲ್ಲಿ ತೊಡ್ಕೊಂಡು ಇರ್ಲಿಲ್ಲ ನಾವು ಕೂಡ ಹೆಣ್ಣು ಒಂದು ಕಲಿತಾರೆ ಶಾಲೆಯೊಂದು ಈಗ ಮೊಬೈಲ್ ಇದೆ ಅನೇಕ ರೀತಿಯ ನಾಲೆಜ್ ಇದೆ ಒಂದು ಹೆಣ್ಣು ಕೇಳಿದ್ರೆ ಒಂದು ವಿಶ್ವವಿದ್ಯಾಲಯ ಇರ್ತಾರದಂತೆ ಹಂಗಾಗಿ ಅಪ್ಪ ಇವರು ತಿಂಡಿ ತಿಂಡಿದ್ರೆ ಗೊತ್ತಿಲ್ಲ ಹೆಚ್ಚನ ಖುಷಿಯಾಗಿ ಕೂತಿದ್ರು ಬೈಕೊಂಡು ಕೂತಿದವ ಗೊತ್ತಿಲ್ಲ ಬೈಕೊಂಡು ಕೂತಿರೋ ನನ್ನೊಬ್ಬನೇ ಬರ್ಕೊಳ್ಳಿ ಇನ್ನೂ ಬರ್ಕೊಬೇಡಿ ಯಾಕಂದ್ರೆ ನಾನೇ ಕಟ್ಟಾಂಗವಾಗಿಲ್ಲರೂ ನಮ್ಗೆ ಹೇಳ್ಬೋದು ಯಾಕಂದ್ರೆ ನೀವು ನಾವು ಯಾವ ಕೂಡ ಕಾರ್ಯಕ್ರಮ ಆಗುತ್ತಿಲ್ಲದೆ ಮೊದಲ ನೆನಪೆ ನಾವು ಹೆಚ್ಚು ಕಟ್ಟಿ ನಾವು ಏನು ಪ್ಲಾನ್ ಮಾಡ್ತೀವಿ ಅದೆಲ್ಲ ಕೊನೆ ಕಾರ್ಯಗಳು ಗ್ರಾಹಕರ ನಾವು ಕಳೆದ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡೋಕೆ ಒಂದು ವಾಹನ ತಲುಪಿ ಕಾರ್ಯಕ್ರಮ ಮಾಡುದು ಇಡೀ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಆಗಲೇ ಇಲ್ಲ ಎನ್ನುವಂತ ಕಾರ್ಯಕ್ರಮ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಡೆಪ್ಯೂಟಿ ಕಾರ್ಯಕರ್ತರು ಅಧಿಕಾರಿಗಳ ಮೇಲೆ

ಅನೇಕ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ನಾವು ಇನ್ವಾಲ್ವ್ ಮಾಡಿಕೊಳ್ಳುತ್ತೀವಿ ಸೊ ಆ ಕಾರ್ಯಕ್ರಮಗಳಲ್ಲಿ ಇವತ್ತು ತುಂಬಾ ತುಂಬಾ ಪ್ರಮುಖವಾದ ಕಾರ್ಯಕ್ರಮ ಇದು ನಿಮ್ಗೆ ನಿಮ್ಮ ಬದುಕಿನ ಅನೇಕ ಸಮಾಜಗಳಿಗೆ ಒಂದು ಆಸರಿ ಆಗುವಂತ ಅನೇಕ ಕಾರಣಗಳು ಅವುಗಳನ್ನು ನೀವು ತಿಳ್ಕೊಬೇಕು ಅನ್ನೋದು ನಮ್ಮ ಹೆಚ್ಚರಾಗಿತ್ತಷ್ಟೇ ಅದರಲ್ಲಿ ಭಾನುವಾರ ಬ್ರೇಕ್ಫಾಸ್ಟ್ ಎಲ್ಲ ಕಲಸುಗಳು ನಮ್ಗೆ ನಮ್ಮ ಶಿರ ತೊಡಗಿನ ಭಾಷೆಯಲ್ಲಿ ತುಂಬಾ ಅದೂ ಕೆಲವು ಕಾನೂನುಗಳನ್ನ ಸರಿಯಾಗಿ ನೋಡ್ಕೊಳ್ಳುವುದಿಲ್ಲ ನೋಡುವ ನಿಜವಾಗ್ಲೂ ತಾನು ನೋಡ್ಕೊಂಡಿದ್ರೆ ಅಂತ ಕಾಣ ಕೊಡಬೇಡಿ ಅಂತ ಮಾನವೀಯತೆ ಕಾನೂನ ಅರಿವು ಆದ್ರೆ ಕಾನೂನು ಯಾವತ್ತ ಬದುಕಿಗೆ ತೊಡಗಾಗಬಹುದು ನಮ್ಮ ಬದುಕಿಗೆ ಅದು ಯಾವತ್ತ ಆಶ್ರಯ ನಮ್ಮ ಬದುಕನ್ನ ಇನ್ನೊಂದಷ್ಟು ಸುಂದರ ಬಳಸಿ ನಾವು ಕಾನೂನನ್ನು ಬಳಸ್ಕೊಂಡು ಅಂತ ಆ ಕಾನೂನಿನ ಬದುಕಿಗೆ ತೊಳಕಾಗುವಿಕೆ ಉಪಯೋಗಿಸ್ಕೊಳ್ಬಾರ್ದು ಹೌದಲ್ಲ

ನಾನು ಕೈಯಲ್ಲಿ ಕೂಡ ನಾನು ಮಾಡিলাম ಅಂತಾರೋ ಯಾರಾದ್ರು ಬ್ರಷ್ ಮಾಡ್ರಿ ಓಕೆ ಯಾರು ಹೇಳಿ ಕೊಡ್ತಾರೆ ನನಗೆ ಬೆಳಗ್ಗೆಯ ತಕ್ಷಣ ಬ್ರಷ್ ಮಾಡ್ಬೇಕು ಅನ್ನೋದು ಹಾ ಯಾರು ಹೇಳ್ಕೊಡ್ತಿಲ್ವಾ ಕೊಡ್ತಿಲ್ವಾ ಯಾವಾಗ ಬ್ರಷ್ ಮಾಡ್ತೀನಿ ಹೇಳೋತಿಲ್ಲ ಸ್ವಚ್ಛತೆ ಆರೋಗ್ಯ ಆಹಾ ಬ್ರಷ್ ಮಾಡೋರು ಬೆಳಗ್ಗೆ ಎದ್ದ್ ಮಾಡೋದಲ್ಲ ಅದನ್ನೊಂದು ಸ್ಥಾನ ಅದೊಂದು ಅಲಿಖಿತ ನಿಯಮ ಅವರಲ್ವಾ ಬೆಳಗ್ಗೆ ಎದ್ದ ತಕ್ಷಣ ಎದ್ದ ತಕ್ಷಣ ನಾವು ಬಾಯಿ ಕೊಡ್ಕೋಬೇಕು ಬ್ರಷ್ ಮಾಡ್ಬೇಕು ಸ್ನಾನ ಮಾಡ್ಬೇಕು ಫ್ರೆಶ್ ಆಗಿರ್ಬೇಕು ಹಂಗಿದ್ರೆ ಮಾತ್ರ ಆರೋಗ್ಯ ನೀಟಾಗಿ ಯೋಚನೆ ಮಾಡೋದು ಒಂದು ಅಲಿಖಿತ ನಿಯಮ ಅವರಲ್ವಾ

இல வந்து போலீஸ் வரை ಊರಲ್ಲಿ ಅಕ್ಕ ಮಾಡ್ತಾರೆ ನಂಬಿಕೆಗಳು ಈ ವ್ಯವಸ್ಥೆ ಇದೆ ಯಾಕೆ ಏನು ಈಗ ಶ್ರೀನಿವಾಸ ಮಾತಾಡ್ತಾ ಹೇಳಿದ್ರು ಹದಿನೆಂಟು ಕರ್ಪಾಕಿರುವವರಿಗೆ ನೀರೋರಿಗೆ ಗಾಳಿ ಕೊಟ್ಟರೆ ಏನೇನಾಗ್ತದೆ ಜಮೀನಿನಲ್ಲಿ ಮಾತ್ರ ಉಪಯೋಗಿಸಿ ಟ್ರಾಕ್ಟರ್ ಇನ್ಶೂರೆನ್ಸ್ ಏನ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಇಂಥದ್ದೆಲ್ಲ ಅನೇಕ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಟ್ರು ಸೊ ಈ ಎಲ್ಲ ಒಂದು ಕಾನೂನು ಮತ್ತೆ ನಿಯಮಾವಳಿಗಳು ಯಾತ್ರೆ ಇರಬೇಕು ಅಂದ್ರೆ ನಾವೆಲ್ಲರೂ ಒಂದು ಸಮುದಾಯವಾಗಿ ಒಂದು ಗುಂಪಾಗಿ ನೆಮ್ಮದಿಯ ಒಂದು ಸಹಜೀವನವನ್ನು ನಡೆಸೋದಕ್ಕೆ ಅವರೆಲ್ಲ ಹೌದಾ ಸೊ ಅಷ್ಟೇ ಅದನ್ನ வேறவேற நீங்க காரண கூறலாம் நாளை காலை காட்டு வந்து சொல்றாரு 얘는 ஏன் ஏன் இருந்து நம்ம காரண கூற காரணீடுங்க யா காரண நினைக்கிறீங்க சரி காரண நாளைக்கு பேசலாம் முன்னுக்கு என்ன வர வரதுல பத்த நாளைக்கு அது ஒரு காரணம் அது ஒரு டிசைன் மார்க்கெட் பாத்தோம் ஆ மாર્ચ ஏப்ரல் மே பெருக்கு வரಬೇಕು அதான் வர மார்க்கெட் பண்ணிரಬೇಕು அதான் வர சரி ಅವರು ನೈಸರ್ಗಿಕವಾಗಿರ್ತಕ್ಕಂತಹ ಒಂದು ಜಾನುವಾರುಗಳು ಅದು ಪ್ರಕೃತಿ ತನ್ನ ತಾನೆ ಹಾಕೊಂಡಿರುವಂತ ನಿಯಮಾವಳಿ ಅದಾದ ನಂತರ ಈ ತರ ಏನು ಗೌರವ ಗುಡಿಕೆ ಮಾಡಲಿಕ್ಕೆ ಇರ್ಲಿಕ್ಕೆ ಆಗ್ತಿದೆ ಅಂತ ಸೊ ಅದು ನಾವು ಸಾಂಪ್ರದಾಯಿಕವಾಗಿ ಮಾಡ್ಕೊಂಡಿರುವಂತ ನಿಯಮ ಅಲಿಖಿತ ನಿಯಮಗಳು ಇವೆಲ್ಲ ನಾನು ಒಂದ್ ಯಾವ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾವು

ನಮಗೆ ಕೈಯ ಅದೇ ಕೈ ನಾವು ಕಾಳಜಿ ಇದ್ದಲ್ಲ ನಮ್ಮ ಸ್ವಾತಂತ್ರ್ಯ ಯಾವತ್ತು ಅಕ್ಕ ಕಿರಿಕಿರಿ ಆಗ್ಬಾರದು ನಮ್ಮ ಹಕ್ಕುಗಳು ಯಾವತ್ತು ಇನ್ನೊಬ್ಬರ ಹಕ್ಕುಗಳಿಗೆ ಉಲ್ಲಂಘನೆ ಆಗ್ಬಾರದು ಆ ಎಲ್ಲ ಕಾಳಜಿಗಳಿಗೆ ನಮ್ಗೆ ಎಲ್ಲ ಅವಕಾಶವನ್ನ ಈಗ ಒಂದು ಉತ್ತಮ ರೀತಿಯಲ್ಲಿ ಉಪಯೋಗಿಸಿಕೊಂಡು ಎಲ್ಲರೂ ಒಂದು ಉತ್ತಮ ಬದುಕನ ಬದುಕಿ ಇಲ್ಲಿಂದ ಸಮಯ ನಿರ್ಗಮಿಸಬೇಕು ಅನ್ನೋದಷ್ಟೇ ಈ ಸಮಾಜ ಈ ಸಮುದಾಯ ವ್ಯವಸ್ಥೆಯ ಒಂದು ಪ್ರಮುಖ ಉದ್ದೇಶ ಹಾಗಾಗಿ ಈ ಎಲ್ಲ ಕಾನೂನುಗಳು ನಾವು ದಿನನಿತ್ಯ ಹೋಗಿ ನೀವ ಏನಾದ್ರು ಭೇಟಿ ಮಾಡಿ ನಾನೇ ಪಶ್ಚಿಟ್ ಮಧ್ಯಾಹ್ನ ಕಾಲ

ಯಾಕೆ ಅಂದ್ರೆ ಅವರ ಕೆಲಸದಲ್ಲಿ ಅವ್ರಲ್ಲಿ ಬಿಸಿ ನೀವೆಲ್ಲರೂ ಬಂದು ಅವ್ರ ನೀವೆಲ್ಲ ಕೇಳಿಸಿಕೊಂಡು ಈ ನಾಯಕರು ಸದಕಾಲಿಕೆ ಮಾಡಿಕೊಳ್ಳಿ ಅಂತ ನಾವು ಎಲ್ಲರೂ ಪಾಲ್ಗೊಡ್ಬೇಕು ಅಂತ ನಾನ್ ಮನವಿ ಮಾಡಿದೆ ಸೊ ಎಲ್ಲ ಕಾನೂನುಗಳು ಇರುತ್ತೆ ಆದ್ರೆ ಯಾವಾಗ ನಾವು ಒಂದು ಕುಟುಂಬವಾಗಿ ಒಂದು ಸಹಾಯವಾಗಿ ಯಶಸ್ವಿ ಅಂದ್ರೆ ಆ ಕಾನೂನುಗಳನ್ನ ಅರತಾಗ ಮತ್ತೆ ಅವನ್ನ ಪಾಲನೆ ಮಾಡಿದಾಗ ಹೌದಾ ಹೌದಲ್ವಾ ಸೊ ಪಾಲನೆ ಯಾವಾಗ ಆಗುತ್ತೆ ನಾನು ಒಂದ್ಸರಿ ನನ್ನ ಒಂದು ಪ್ರಸಿದ್ಧ ರಾಷ್ಟ್ರ ಪ್ರಶಸ್ತಿ ಇದೆ ಅಂತ ಸಿನಿಮಾ ನಿರ್ದೇಶಕರು ಅವ್ರಿಗೆ ಯಾವ ಒಂದು ವಿಚಾರವಾಗಿ ಎಷ್ಟೇ ಮಾಡಿರೋ ಅಷ್ಟೇ ವ್ಯವಸ್ಥೆಯಲ್ಲಿ ಹಾಗೆ ಹೀಗೆ ನೋತಾರ ಒಂದು ಚೂರ್ಸಿಫಿಕ್ ಸ್ಟೀಕರ್ಗೆ ಅದ್ರ ಒಂದು ಆಶ್ರಮದ ಕಳ್ಕೊಂಡು ರೀತಿ ನಾನು ಮಾತಾಡೋದು ಆವಾಗ ಅವ್ರು ಹೇಳಿದ್ರು ನೋಡ್ತಿದ್ದೋ ಅಷ್ಟು ಬೇಗ ಹತಾಶ್ ಕಾಣ್ಕೊಳತ್ರ ಈ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆ ಇವತ್ತು ಇವತ್ತಿನ ನಡೀತಾ ಇರೋರು ನಾವು ಆ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಲಾ ಅವೈಡಿಂಗ್ ಸಿಟೀಸ್ ಅಂತಂದ್ರೆ ನಾವು ಕಾನೂನನ್ನ ಕೆಲಸ ವಹಿಸಿ ಯಾರು ನೋಡ್ಲಿ ಬಿಡ್ಲಿ ಯಾರು ಕೇಳಲಿ ಬಿಡ್ಲಿ ನಾವು ಕಾನೂನು ಪಾಲಿಸ್ತೀವನೋ ಮೂವತ್ತಲವತ್ತು ವಾರ ಜನ ಇದಾರಲ್ಲ ಅವರಿಂದ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಿದೆ ಗೊತ್ತು ಗುಣನೆಲ್ಲ ನಂಗೆ ಹೋಗಲಿ ಅಂತ ನಾವಿದ್ರೆ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಿಲ್ಲ ಅಂದ್ರೆ ನೀವು ಬಿಡಿ ಈಗ ಟಿಕೆಟ್ ತಗೋಲ್ಲ ಗಂಡಮಕ್ಳ ಕೆ ಎಸ್ ಹತ್ತಿದ ತಕ್ಷಣ ಕಣ್ಣಕ್ಕೂ ಕೇಳಲಿ ಬಿಡ್ಲಿ ಯಾರು ಕೇಳಿ ಟಿಕೆಟ್ ಟಿಕೆಟ್ ಕಣ್ಣು ಕೂಡ ಇದ್ದಾರೆ ನಡೆಯುತ್ತ ಯಾರಿಂದ ನಡೆಯುತ್ತೆ ಆ ಸಣ್ಣ ಪರ್ಸೆಂಟೇಜ್ ಆದ್ರೂ ಕೂಡ ಯಾರು ಯಾರು ನೋಡ್ಲಿ ಬಿಡ್ಲಿ ನನ್ ಕಾನೂನು ಪ್ರಕಾರ ಈ ಸಮಾಜಕ್ಕೆ ಈ ಸಮುದಾಯಕ್ಕೆ ಮತ್ತೆ ಆ ಸೌಹಾರ್ದತೆಗೆ ಧಕ್ಕೆ ಬರುವ ರೀತಿ ನಾನು ಮಡಿತೀನಿ ಅಂತ ನಿರ್ಧಾರ ಮಾಡ್ಕೊಂಡು ಹೋಗುವ ಆ ಉತ್ತಮ ನಾಗರಿಕರೇನಾದ್ರೆ ಅವರಿಂದ ಇವತ್ತು ನಾವೆಲ್ಲರೂ ಹತ್ತು ರೂಪಾಯಿ ಗಿಡ ಹಾಕಿ ಲಕ್ಷಣ ರೂಪಾಯಿ ಅವರ ಮನೆಯಲ್ಲಿ ಬಂದು ಹತ್ತು ಕಿಲೋಮೀಟರ್ ದೂರ ಬಂದು ನೆನ್ಗಿರೋ ಕುತ್ಕೊಂಡು ನಾವು ಲಾಖೆ ಹೌದಲ್ವಾ ಏನ್ ಗಾಬರಿ ಆಗ್ಬೇಡಿ ನಮ್ಮೇಶ್ವರ ತುಂಬಾ ಸದೃಢವಾಗಿದೆ ಹಂಗೇನಾದ್ರೂ ಕೊಡ್ತಾರೆ ಹೇಳ್ತಾ ಸನ್ಮ ನರಸಿಂಹರು ಗೌರವಾದಂತ ಪ್ರಧಾನ ಸಿವಿಲ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಅಂತ ಅವ್ರಿಗೆ ಮನವಿ ಮಾಡುತ್ತ ಮೊತ್ತರ ಭಾಗವಹಿಸಬೇಕು ನಮ್ಮ ಪಿಡಿಒ ಈ ಆರ್ಗನೈಸ್ ಮಾಡಬೇಕು ಉತ್ತಮ ರೀತಿ ನಮ್ಮ ಎನ್ಆರ್ವಿಸಬೇಕು ನಮ್ಮ ಇಲ್ಲಿ ಕವರೇಜ್ ಮಾಡ್ತಾ ಇರುತ್ತೆ ಎಲ್ಲರಿಗೂ ಅಭಿನಂದಿಸಿ ಇವತ್ತು ನಾನಾದ್ರು ಅನೇಕ ಹೊಸ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ ಇವತ್ತು ಒಂದು ಸಣ್ಣ ವಿಚಾರ ಏನಂದ್ರೆ ಹಿಂದೆ ಬ್ರಿಟಿಷರ ಪೀರಿಯಡ್ ನಲ್ಲಿ ಆದಂತ ಕಾನೂನುಗಳ ಸೆಕ್ಷನ್ಸ್ ಆ ಕಾನೂನು ಗಳೇನಿತ್ತು ಅವನ್ನೇ ನಾವು ಇಲ್ಲಿವರೆಗೆ ಫಾಲೋ ಮಾಡ್ತಿದ್ವಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕ ಜುಲೈ ಒಂದರಿಂದ ಹೊಸ ಕಾನೂನು ಹೊಸ ಹೊಸ ಹೆಸರಿನಲ್ಲಿ ಚಾಲ್ತಿಗೆ ಬಂದಿದೆ ಹಿಂದೆ ಐಪಿಸಿ ನೀವೆಲ್ಲ ಫಿಲಮ್ ಅಲ್ಲಿ ನೋಡಿರ್ತೀವಿ ವಿಷ್ಣುವರ್ಧನ್ ಅಂಬರೀಷು ಯಾರ ಅಭಿನಯಗಳು ಇದ್ದು ಪ್ರಭಾಕರ ವಿಮಾನಗಳು ಇದ್ದೀವಿ ಐ ಪಿ ಸಿ ಸೆಕ್ಷನ್ ಇರೋ ಪ್ರಕಾರ ಅಂತ ಏನೋ ಒಂದು ಹೇಳೋದು ಡೈಲಾಗ್ ಆ ರೀತಿ ಐ ಪಿ ಸಿ ಇಂಡಿಯನ್ ಪೀನಲ್ ಕೋಡ್ ಅಂತ ಇದ್ದಿದ್ದು ಈಗ ಭಾರತೀಯ ನ್ಯಾಯ ಸಮಿತಿ ಅಂತ ಆಗಿದೆ ಅದೇ ರೀತಿ ಸಿಆರ್ ಪಿ ಸಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಇತ್ತು ಅದೀಗ ಭಾರತೀಯ ನಾಗರಿಕ ಸುರಕ್ಷಿತ ಸಂಹಿತೆ ಆಗಿದೆ ಅದೇ ರೀತಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತ ಇತ್ತು ಅದೀಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಆಗಿದೆ ಈ ರೀತಿ ಕಾಲಕಾಲಕ್ಕೆ ಏನು ಕಾನೂನುಗಳು ಮತ್ತೆ ವ್ಯವಸ್ಥೆಗಳು ಬದಲಾವಣೆಗಳಾಗಿದೆ ಮತ್ತೆ ನಮ್ಮ ಗುರುಮೂರ್ತಿ ಅವರ ಮುಂಚೆ ಎಲ್ಲ ಭಾಗ ಅಪುಣಾಸ್ತಿ ಹೆಣ್ಮಕ್ಳು ಭಾಗ ಕೇಳಬಹುದು ಕಲ್ಪನೆ ಯಾರು ಇರಲಿಲ್ಲ ಅದಾದ್ಮೇಲೆ ವ್ಯವಸ್ಥೆಗಳು ಬದಲಾದಂಗೆ ಬಾಂಧವ್ಯಗಳು ಕಡಿಮೆ ಆದಂಗೆ ಭಾಗ ಬಾಳ ಜಾಸ್ತಿ ಆದ್ರು ಹಾಗಾಗಿ ಸೊ ಅವನ್ನೆಲ್ಲ ಆ ವಿಚಾರಗಳನ್ನೆಲ್ಲ ನೀವು ತಿಳ್ಕೊಳ್ಳಿ ಈ ಈ ಸದ್ಯದಲ್ಲಿ ಈ ಒಂದು ಸಮಾರಂಭಕ್ಕೆ ಬಂದ ಅವನು ಕೂಡ ಹ್ಯಾ ನಾನು ಕೂಡ ತಿಳ್ಕೊಂಡೆ ಅಂತ ಹೇಳ್ತಾ ತಮ್ಮನ್ನೆಲ್ಲ ಉದ್ದೇಶಿಸಿ ಮನೆ ಸಾಹೇಬ್ರು ಮಾತಾಡಲಿ ಅಂತ ಕೇಳ್ಕೊಳ್ತಾ ನಾನು ಇದರಿಂದ ನಿರ್ಗಮಕ್ಕೆ ಧನ್ಯವಾದಗಳು